ನಮಸ್ಕಾರ. ನಮಸ್ಕಾರ. ನಮಗೆಲ್ಲ ಒಂದು ಖುಷಿಯ ವಿಚಾರ. ಕಾಡಸಿದ್ದೇಶ್ವರ ಸ್ವಾಮಿ ಅಂತ ಹೇಳುವವರು ಮಹಾರಾಷ್ಟ್ರದ ಕೊಲ್ಲಾಪುರದ ಕನ್ನೇರಿ ಅಂತ ಹೇಳುವಂಥದ್ರಲ್ಲಿ ದೊಡ್ಡ ಮಠವನ್ನು ಅವರ ಪೂರ್ವಜರು ನಿರ್ಮಾಣ ಮಾಡಿ ಒಂದು ಎರಡು ಸಾವಿರ ರೈತರ ಗುಂಪನ್ನು ರಚನೆ ಮಾಡಿಕೊಂಡು ಆ ಭಾಗದಲ್ಲಿ ಸಾವಯವದ ಜಾಗೃತಿಯನ್ನು ಹುಟ್ಟಿಸಿ ಇವತ್ತಿನ ಈ ಕಾಲಘಟ್ಟದಲ್ಲಿ ಆರೋಗ್ಯದಲ್ಲಿ ದುಷ್ಪರಿಣಾಮ ಬೀಳುವಂಥ ಸಂದರ್ಭದಲ್ಲಿ ಯಾವ ರೀತಿ ಅಲೋಪತಿಯ ಲಾಬಿ ನಡೀತದೆ ಹೇಳುವಂಥದ್ದು, ಅದರ ವಿರುದ್ಧ ನಮ್ಮ ದೇಶೀಯ ತತ್ವಗಳು ಮತ್ತು ಪರಂಪರಾಗತ ವೈದ್ಯ ಪದ್ಧತಿಗಳು ಯಾವ ರೀತಿ ಕೆಲಸ ಮಾಡಿಕೊಂಡು ಸ್ವಾವಲಂಬಿ ದೇಶ, ಸಮೃದ್ಧ ಭಾರತ, ಆತ್ಮನಿರ್ಭರ ಭಾರತದ ಕಲ್ಪನೆಯೊಂದಿಗೆ ಒಂದು ದೊಡ್ಡ ಅಭಿಯಾನಕ್ಕೆ ಅಭಿಯಾನವನ್ನೇ ಪ್ರಾರಂಭಿಸಿದ್ದಾರೆ. ಅದರ ಭಾಗ ಮುಂದುವರಿದ ಭಾಗವಾಗಿ ಪುತ್ತೂರಲ್ಲಿ ಕಳೆದ ಆದಿತ್ಯವಾರ ನಾಲ್ಕನೇ ತಾರೀಕು ಸಿದ್ಧಗಿರಿ ನ್ಯಾಚುರಲ್ಸ್ ಅಂತ ಹೇಳುವಂತಹ ಒಂದು ಅಂಗಡಿಯನ್ನು ನಾವು ಪುತ್ತೂರಿನ ಮಯೂರ ಇನ್ಲ್ಯಾಂಡ್ ಬಳಿ ಸೋಜಾ ಅಂತ ಹೇಳುವಂಥ ದೊಡ್ಡ ಒಂದು ಮೆಟಲ್ ಅಂಗಡಿ ಇದೆ. ಅದರ ಹಿಂಭಾಗ ಪದ್ಮ ಸೋಲಾರ್ನ ಆಪೋಸಿಟ್ ನೀಕ್ಷಾ ಆರ್ಕೇಡ್ ಹೇಳುವಂಥದ್ರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭದಲ್ಲಿ ನಮಗೆ ಇದು ಏನಪ್ಪ ಅಂತ ಹೇಳುವಂಥದ್ದು ಆಗ್ಬೋದು. ಒಂದಂತೂ ನಾನು ಒಂದು ಸಂದೇಶ, ಒಳ್ಳೆಯ ಸಂದೇಶವನ್ನು ನಾನು ಈ ಭಾಗದ ಜನರಿಗೆ ನಾನು ಕೊಡ್ತೇನೆ. ಇವತ್ತಿನ ಕಾಲಘಟ್ಟದಲ್ಲಿ ಸಾವಯವೇ ಅನಿವಾರ್ಯ ಹೇಳುವಂಥ ಒಂದು ಪರಿಸ್ಥಿತಿಯಾಗಿದೆ. ಆದರೆ ಕೆಲವರಲ್ಲಿ ಗೊಂದಲ ಇದೆ, ಸಾವಯವ ಅಂದರೆ ಏನು ಅಂತ ಹೇಳುವಂಥದ್ದು. ಯಾವುದೋ twenty four into seven three sixty five ಮಂತ್ರ ಹೇಳುವಂಥದ್ದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕಾಡಸಿದ್ದೇಶ್ವರ ಶ್ರೀಗಳ ನೆ ಸಿದ್ಧಗಿರಿ ನ್ಯಾಚುರಲ್ನ ವಿಶೇಷತೆ ಏನಂತ ಹೇಳಿದರೆ, ಅವರು ಯಾವುದೋ ಒಂದು ಕಂಪನಿಯ ಪ್ರಾಡಕ್ಟನ್ನು ತನ್ನ ಸಿದ್ಧಗಿರಿ ನ್ಯಾಚುರಲ್ಸ್ ಅಂತ ಹೇಳಿ ಬ್ರ್ಯಾಂಡನ್ನು ಹಾಕಿ ಜನರಿಗೆ ಮೋಸ ಮಾಡ್ತಾ ಇಲ್ಲ. ಬದಲಾಗಿ ಅದು ಆ ಭಾಗದ ಒಂದಷ್ಟು ಸಾವಿರ ರೈತರನ್ನು ಸೇರಿಕೊಂಡು ಅವರೇ ತಯಾರು ಮಾಡಿರ್ತಕ್ಕಂಥ ಸಾವಯವ ಉತ್ಪನ್ನವನ್ನು ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡಿ ಆ ಮೂಲಕ ಜನರಿಗೆ ಸಾವಯವ ಉತ್ಪನ್ನಗಳನ್ನು ಕೊಡಲಿಕ್ಕೆ ಬಹಳಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತು ಇದ್ರ ಜೊತೆ ಸೇವಾ ಭಾರತಿ ಸಾವಯವ ಕೃಷಿ ಪರಿವಾರ ಮತ್ತು ಭಾರತಿ ಕಿಸಾನ್ ಸಂಘ ನಮ್ಮದೇ ಸಂಘದ ಪರಿವಾರ ಸಂಘಟನೆ ಆಗಿರತಕ್ಕಂಥದ್ದು. ಈ ಸಂಘಟನೆ ಈ ಸ್ವ ಈ ಶ್ರೀಗಳ ಜೊತೆ ಕೈ ಜೋಡಿಸಿ ಇನ್ನಷ್ಟು ಸಾವಯವವನ್ನು ಉತ್ತೇಜನ ಮಾಡುವಂಥದ್ದು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಇದರ ಉತ್ಪನ್ನಗಳ ಬೆಲೆ ಜಾಸ್ತಿ ಅಂತ ಅನಿಸ್ಬೋದು, ಆದರೆ ನೂರಕ್ಕೆ ನೂರು ಯಾವುದೇ ರೀತಿಯ ವಿಷ ಅಥವಾ ಪರಿಸರಕ್ಕೆ ತೊಂದರೆ ಮಾಡುವಂತಹ ಇಲ್ಲಿ ವಿಚಾರಗಳು ಇಲ್ಲಿಲ್ಲ. ಆ ನಿಟ್ಟಿನಲ್ಲಿ ಪುತ್ತೂರಿನಲ್ಲಿ ನಾವು ಮೊದಲ ಬಾರಿಗೆ, ಅಂದರೆ ವಲಯ ಮಟ್ಟದಲ್ಲಿ ಮೈಸೂರು ಈ ಭಾಗ ಹಾಸನ ವಲಯ ಅಂತ ತಗೊಂಡ್ರೆ ಮೊದಲನೇದಾಗಿ ನಾವು ಪುತ್ತೂರಲ್ಲಿ ಸಿದ್ಧಗಿರಿ ನ್ಯಾಚುರಲ್ಸ್ ಅಂತ ಹೇಳುವಂಥದ್ದು ಭಾರದ್ವಾಜ್ ಭಾರದ್ವಾಜ್ ಎಂಟರ್ಪ್ರೈಸಸ್ ಮೂಲಕ ನಾವು ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ನಾವು ಪೂರ್ವಭಾವಿಯಾಗಿ ಎರಡು ತಿಂಗಳು ಮೊದಲು ಕನ್ನೇರಿಯಲ್ಲಿ ಐದು ದಿವಸ ಉಳ್ಕೊಂಡು ಆ ಭಾಗದ ಪರಿಸ್ಥಿತಿ, ಅಲ್ಲಿಯ ರೈತರ ಚಟುವಟಿಕೆ ಎಲ್ಲವನ್ನ ನಾವು ವೀಕ್ಷಣೆ ಮಾಡಿರುತ್ತೇವೆ. ಈ ಮೂಲಕ ನಮಗೆ ಅಲ್ಲಿಯ ಶ್ರೀಗಳು ಮಾಡಿರ್ತಕ್ಕಂಥ ಪ್ರೋತ್ಸಾಹದ ಪರಿಣಾಮವಾಗಿ ಪುತ್ತೂರಲ್ಲಿ ಮೊದಲನೆಯ ಅಂಗಡಿ ಪ್ರಾರಂಭಗೊಂಡು, ಪ್ರಾರಂಭದಲ್ಲಿ ಇವತ್ತು ವ್ಯಾಪಾರ ದೃಷ್ಟಿಯಲ್ಲಿ ನಾವು ಹೊರಟಲಿಲ್ಲ, ಆದರೆ ಒಂದು ಈ ಭಾಗದ ಜನರಿಗೆ ವಿಷರಹಿತ ಆಹಾರ ಕೊಡಬೇಕು ಹೇಳುವಂಥ ದೃಷ್ಟಿಯಿಂದ ನಾವು ಹೊರಟಿದ್ದೇವೆ. ಆದ್ದರಿಂದ ನಾನು ಪುತ್ತೂರಿನ ಮಹಾಜನತೆ ಎಲ್ಲರಲ್ಲಿ ಕಳಕಳಿಯನ್ನು ಹೇಳುವಂಥದ್ದು, ನಾವು ವಿಷರಹಿತ ಆಹಾರ ತಗೊಂಡು ಸಾವಯವವನ್ನು ಪ್ರೋತ್ಸಾಹ ಮಾಡುವ ನಿಟ್ಟಿನಲ್ಲಿ ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದರೆ ನಮ್ಮ ಮುಂಬರುವ ದಿನಗಳಲ್ಲಿ ನಮ್ಮ ಅಂಗಡಿಯಲ್ಲಿ ಬೇಕಾದಂತಹ ತರಕಾರಿಗಳು ಮತ್ತು ಬೇಕಾದಂತಹ ಸಿರಿಧಾನ್ಯಗಳು ಇನ್ನೂ ಗ್ರಾಹಕ ಸ್ನೇಹಿಯಾಗಿ ತಲುಪಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಮೂಲಕ ನಮಗೆ ಸಂದರ್ಶಕ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟ ನಮಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಪ್ರಾಡಕ್ಟ್ ಸೋಪ್ ಇದೆ, ಸಿದ್ಧಗಿರಿ ರೋಸ್ ಮಿಲ್ಕ್ ಹೇಳುವಂಥ ಒಂದು ಸೋಪ್ ಇದೆ. ಇದು ಇದರಲ್ಲಿ ಯಾವುದೇ ರೀತಿಯ ಹಾನಿಕಾರಕ ಕೆಮಿಕಲ್ಗಳಿಲ್ಲ. ಮತ್ತು ಸಿದ್ಧಗಿರಿ ಪಂಚಗವ್ಯ ಸೋಪ್ ಅಂತ ಇದೆ. ಇದನ್ನು ನಾನು ತೋರಿಸೋ ಬದಲಿಗೆ ಜನರೇ ಬಂದು ಇದರ ಇದರ ಸುವಾಸನೆ ಹೇಗಿದೆ ಅಂತ ನೋಡ್ಬೋದು. ಅದೇ ರೀತಿ ಸಾವಯವ ಬೆಲ್ಲ ಇದೆ, ಮತ್ತು ಊದುಬತ್ತಿಗಳಿವೆ. ಅದೇ ರೀತಿ ಮುಂಬ ಮುಂಬರುವ ದಿನಗಳಲ್ಲಿ ನಾವು ನೈಸರ್ಗಿಕವಾಗಿ ಬೆಳೆದಿರತಕ್ಕಂಥ ಧಾನ್ಯಗಳಿಂದ ಮಾಡಿರತಕ್ಕಂಥ ಸ್ವೀಟ್ ಏನು ಸಿಹಿ ತಿಂಡಿಗಳನ್ನು ಕೂಡ ನಾವು ಮಾರಾಟ ಮಾಡಲಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಯಾವುದೇ ಸಕ್ಕರೆಯನ್ನು ಬಳಸದೆ ಶುದ್ಧ ಸಾವಯವದಿಂದ ಮಾಡಿರತಕ್ಕಂಥ ಬೆಲ್ಲದಿಂದ ರಚ ಮಾಡಿ ತಯಾರು ಮಾಡಿರತಕ್ಕಂಥದ್ದು. ಹಾಗೆ ಅದಕ್ಕೆ ಯಾವುದೇ ಡಾಲ್ಡಂಥ ರೀತಿಯ ಎಣ್ಣೆಗಳನ್ನು ಬಳಸದೆ ಶುದ್ಧ ದೇಶಿ ಗೋವಿನ ತುಪ್ಪವನ್ನೇ ಮಾಡಿರತಕ್ಕಂಥದ್ದು. ಅದಕ್ಕಾಗಿ ಅದರ ಬೆಲೆ ಜಾಸ್ತಿ ಇದೆ. ಆದರೆ ನಾವು ಭರವಸೆ ಕೊಡ್ತೇವೆ, ಇದು ನೂರಕ್ಕೆ ನೂರು ಸಾವಯವ. ಆ ಸಾವಯವ ಕೊಂಡೋಗಿ ಬಳಸಿದ ವ್ಯಕ್ತಿಗಳು ಮತ್ತೆ ಅವರ ಅನುಭವ ಹೇಳ್ತಾರೆ, ಇದಕ್ಕೆ ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಹೇಳುವಂಥದ್ದು.
ಓಕೆ, ಧನ್ಯವಾದ ಸರ್, thanks. ತುಂಬ ಎಕ್ಸ್ಪ್ಲೈನ್ ಮಾಡಿದಿರಿ, ತುಂಬ thanks.